ಪ್ರೀತಿಯ ವೀಕ್ಷಕರೇ, ನಾವು ಇವತ್ತಿನ ದಿನ UUCMS ನಲ್ಲಿ ಹೇಗೆ ಎಕ್ಸಾಮಿನೇಷನ್ ಫೀ ಕಟ್ಟೋದು ಅಂತಕ್ಕಂಥದ್ದನ್ನ ನೋಡೋಣ. ಎಕ್ಸಾಮಿನೇಷನ್ ಫೀ ಕಟ್ಟುವಾಗ ನೀವು ಸ್ಟೆಪ್ಸ್ ಅನ್ನ ನೀಟಾಗಿ ಅರ್ಥ ಮಾಡ್ಕೊಂಡಿಲ್ಲ, ನೀಟಾಗಿ ನೀವು ಅದನ್ನ ಪೇ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ತೊಂದರೆ ಆಗ್ಬೋದು. ಆ ದಿಸೆಯಿಂದಾಗಿ ಇವತ್ತು ನಾನು ಹೇಳ್ತಕ್ಕಂಥ ಮಾಹಿತಿಯನ್ನ ನೀಟಾಗಿ ಫಾಲೋ ಮಾಡಿ ನಿಮ್ಮ ಎಕ್ಸಾಮಿನೇಷನ್ ಫೀಸ್ ಅನ್ನ ನೀಟಾಗಿ ಕಟ್ಕೊಳ್ಳಿ, ಎಕ್ಸಾಮ್ ಅನ್ನ ನೀಟಾಗಿ ಬರೀರಿ. ಹಾಗಾದ್ರೆ ಬನ್ನಿ, ಎಕ್ಸಾಮ್ ಫೀಸ್ ಹೇಗೆ ಕಟ್ಟೋದು ಅಂತಕ್ಕಂಥದ್ದನ್ನ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೂ ನಾನು ಮಾಡ್ತಕ್ಕಂಥ education related, knowledge related, informative ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋಗೆ ಹೋಗೋಣ ಬನ್ನಿ.
ಬನ್ನಿ, ಹಾಗಾದ್ರೆ ಹೇಗೆ ಎಕ್ಸಾಮ್ ಫೀಸ್ ಕಟ್ಟೋದು ಅಂತಕ್ಕಂಥದ್ದನ್ನ ನೋಡೋಣ. ಯಾವುದಾದ್ರೂ ಒಂದು ಸರ್ಚ್ ಇಂಜಿನ್ಗೆ ಹೋಗಿ, ಗೂಗಲ್ ಕ್ರೋಮು ಎಲ್ಲ ಮೊಬೈಲ್, ಎಲ್ಲ ಲ್ಯಾಪ್ಟಾಪಲ್ಲಿ ಇರುತ್ತೆ. ಗೂಗಲ್ ಕ್ರೋಮ್ಗೆ ಹೋಗಿ ಅಲ್ಲಿ UUCMS ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡಿ. ಈ ಥರ ಒಂದು ಪೇಜು ತೆರ್ಕೊಳ್ಳುತ್ತೆ. UUCMS the Unified University and College Management ಅಂತ ಒಂದು ಸೈಟು ಹೀಗೆ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಲಾಗಿನ್ ಪೇಜ್ಗೆ ಹೋಗುತ್ತೆ. ಬಲಭಾಗದಲ್ಲಿ ಲಾಗಿನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಇಲ್ಲಿವರೆಗೆ ಟೈಪ್ ಮಾಡಿ ತಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ನಾನು ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಒಂದು ಲಿಂಕನ್ನು ನಾನು ಹಾಕಿರ್ತೀನಿ. ವೆಬ್ಸೈಟ್ ಲಿಂಕನ್ನು ಇಲ್ಲಿಗೆ ಬರೋ ಹಾಗೆ ಹಾಕಿರ್ತೀನಿ. ನೀವು ಅದನ್ನು ಕ್ಲಿಕ್ ಮಾಡುವುದರ ಮೂಲಕ ನೇರವಾಗಿ ಇಲ್ಲಿಗೆ ಬಂದು ಲಾಗಿನ್ ಆಗ್ಬೋದು. ಈಗ ನಿಮ್ಮ ಯೂಸರ್ ನೇಮ್ ಅಂಡ್ ಪಾಸ್ವರ್ಡು ಮತ್ತು ಕ್ಯಾಪ್ಚರ್ನ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕಾಗತ್ತೆ. ಯೂಸರ್ ನೇಮನ್ನು ಎಂಟ್ರಿ ಮಾಡಿ, ಪಾಸ್ವರ್ಡ್ನ ಎಂಟ್ರಿ ಮಾಡಿ, then captcha ಹೇಗಿದೆಯೋ ಹಾಗೆ ಎಂಟ್ರಿ ಮಾಡಿ. ಕ್ಯಾಪ್ಚೆನ ಎಂಟ್ರಿ ಮಾಡಾದಮೇಲೆ ಲಾಗಿನ್ ಮಾಡಿ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ನಿಮ್ಮ ನೇಮಲ್ಲೇ ಈಗ ಲಾಗಿನ್ ಆಗಿರುತ್ತೆ. ಇಲ್ಲಿ welcome to UUCMS ಕೆಳಗಡೆ view my admission details, upload my photo and signature, upload documents, admission updates ಅಂತ ತೋರಿಸ್ತಾ ಇದೆ. ಇದೆಲ್ಲ ಬೇಕಾಗಿಲ್ಲ ನಿಮ್ಗೆ ಎಕ್ಸಾಮ್ ಫೀಸ್ ಕಟ್ಟೋದಕ್ಕೆ. ಇಲ್ಲಿ ಎಡಭಾಗದಲ್ಲಿ ಬನ್ನಿ, ಹೋಮ್, ಸ್ಟೂಡೆಂಟ್, ಅಕಾಡೆಮಿಕ್, ಈ ಎಕ್ಸಾಮ್ ಹತ್ರ ಬನ್ನಿ. ಬಂದ ತಕ್ಷಣ ಹೀಗೆ ಕೆಲವು ಆಪ್ಷನ್ಸ್ ತೋರಿಸುತ್ತೆ. Exam application, student fee payment ಹೀಗೆ ತೋರಿಸ್ತಾ ಹೋಗುತ್ತೆ. ಫಸ್ಟ್ ಆಪ್ಷನ್ಸ್ ಇದೆಯಲ್ಲ ಎಕ್ಸಾಮ್ ಅಪ್ಲಿಕೇಶನ್ಸು, ಇದ್ರ ಮುಂಭಾಗ ಹಾಗೆ ಬಂದರೆ ಎಕ್ಸಾಮ್ ಅಪ್ಲಿಕೇಶನ್ಸ್ ಅಂತ ಶೋ ಆಗುತ್ತೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಎಕ್ಸಾಮ್ ಅಪ್ಲಿಕೇಶನ್ಸ್ ಅಂತ ಬರ್ತಾ ಇದೆ. ಇಲ್ಲಿ ಸ್ಟಾರ್ ಮಾರ್ಕ್ ಇದೆ ರೆಡ್ ಅಲ್ಲಿ. Exam application form will be auto filled as per exam notification dates specified by respective university ಅಂತ ಅದ್ರ ಪ್ರಕಾರ ತೋರಿಸ್ತೀವಿ ಅಂತ ಹೇಳ್ತಾ ಇದೆ. ನೀವು ನೋಡ್ಕೊಳ್ಳಿ, ನಿಮ್ಮ ಡೇಟಾ ನೋಡ್ಕೊಳ್ಳಿ. ನೀವು first sem, second sem, third sem, fourth sem, fifth, six, seven, eight ಯಾವ ಸೆಮ್ಮು ಅಂತ ನಿಮಗೆಲ್ಲ ತೋರಿಸ್ತಾ ಇರುತ್ತೆ ಇಲ್ಲಿ. ನೀವು ಈಗ ಯಾವ ಸೆಮ್ಗೆ ಎಕ್ಸಾಮಿನೇಷನ್ ಕಟ್ಟಬೇಕೋ ಆ ಸೆಮ್ ಹತ್ರ ಹೋಗಿ, ಆ ಒಂದು ರೋ ಹತ್ರ ಹೋಗಿ ಹಾಗೇ ನೋಡ್ಕೊಂಡು ಹೋಗಿ ಲಾಸ್ಟ್ ಆಕ್ಷನ್ ಕಾಲಮ್ಗೆ ಬನ್ನಿ. ಅಲ್ಲಿ ವ್ಯೂ ಅಪ್ಲಿಕೇಶನ್, ವ್ಯೂ ಅಟೆಂಡೆನ್ಸ್ ಅಂತ ತೋರಿಸ್ತಾ ಇದೆ. ಮತ್ತೆ ನಿಮ್ಗೆ ಏನಾದ್ರು ರಿಸಲ್ಟ್ ಏನಾದ್ರು ಬಂದಿದ್ರೆ ರಿಸಲ್ಟ್ ತೋರಿಸುತ್ತೆ. ರಿಸಲ್ಟ್ ಬರ್ದೇ ಇದ್ರೆ not yet published result ಅಂತ ತೋರಿಸುತ್ತೆ. ನಿಮ್ಗೆ ಈಗ ಬೇಕಾಗಿರೋದು ಅಪ್ಲಿಕೇಶನ್, ಅಂದ್ರೆ ಎಕ್ಸಾಮಿನೇಷನ್ಗೆ ನೀವು ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ಅದಕ್ಕಾಗಿ ನೀವೇನ್ ಮಾಡಿ, ವ್ಯೂ ಅಪ್ಲಿಕೇಶನ್ ಅಂತ ಇದೆಯಲ್ಲ ಇಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಒಂದು ಎಕ್ಸಾಮ್ ಅಪ್ಲಿಕೇಶನ್ನೇ ತೆರ್ಕೊಳ್ಳುತ್ತೆ. ಇನ್ ಡೀಟೇಲ್ಸ್ ಇರುತ್ತೆ. ನಿಮ್ಮ UECMS number ಇಂದ ಹಿಡಿದು, ಫೋಟೋ ಇಂದ ಹಿಡಿದು, ಸಿಗ್ನೇಚರ್ ಇಂದ ಹಿಡಿದು ಪ್ರತಿಯೊಂದು ಡೀಟೇಲ್ಸ್ ಇದರಲ್ಲಿ ಇರುತ್ತೆ. ಒಂದ್ಸಾರಿ ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಕೆಳಗಡೆ ಬಂದ್ರೆ ನಿಮ್ಗೆ ಕೋರ್ಸ್ ಆರ್ ಪೇಪರ್ ಅಪಿಯರಿಂಗ್ ಅಂತ ಇದೆ. ಈ ಕೋರ್ಸ್ ಅಂತ ಏನ್ ಬಂದಿದೆಯೋ ಈ ಕೋರ್ಸ್ಗಳಲ್ಲಿ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಯಾವ್ಯಾವ ಕೋರ್ಸ್ನ ನೀವು ಸ್ಟಡಿ ಮಾಡ್ತಿದ್ದೀರಿ ಅದು ಕರೆಕ್ಟಾಗಿ ಅಪ್ಲೋಡ್ ಆಗಿದೆಯಾ. ಮತ್ತೆ ಕೋರ್ಸ್ ಕೋಡ್ ಇಂಪಾರ್ಟೆಂಟು, ಕೋರ್ಸು ಜೊತೆಗೆ ಕೋರ್ಸ್ ಕೋಡು ಇವೆರಡನ್ನೂ ಕೂಡ ನೀಟಾಗಿ ನೋಡ್ಕೊಳ್ಳಿ. ಕೋರ್ಸ್ ಕೋಡು ನೀಟಾಗಿ ಇರಬೇಕು, ಮತ್ತೆ ನಿಮ್ಮ ಸಬ್ಜೆಕ್ಟ್ಗಳು ಅಥವಾ ಪೇಪರ್ ಟೈಟಲ್ಗಳು ಕರೆಕ್ಟಾಗಿರಬೇಕು. ಕ್ವಶನ್ ಪೇಪರ್ ಕೋಡು ನೀವೇನಾದ್ರು ನೋಡ್ಕೋತೀನಿ ಅಂದ್ರೆ ನೋಡ್ಕೊಳ್ಳಿ, ಇಲ್ಲಾಂದ್ರೆ ಕೋರ್ಸ್ ಕೋಡನ್ನ ನೀವು ಕರೆಕ್ಟಾಗಿ ನೋಡ್ಕೊಂಡ್ರೆ ಕ್ವಶನ್ ಪೇಪರ್ ಕೋಡು ನಿಮ್ಗೇನು ಪ್ರಾಬ್ಲಮ್ ಬರಲ್ಲ. ಆ ದಿಸೆಯಿಂದಾಗಿ ನೀವು ಕೋರ್ಸ್ ಕೋಡನ್ನ ನೀಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಆ ಕೋಡ್ಗೆ ಕೋರ್ಸ್ ಆರ್ ಪೇಪರ್ ಟೈಟಲ್ ಅಂದ್ರೆ ಸಬ್ಜೆಕ್ಟ್ ಇದು ಕರೆಕ್ಟ್ ಆಗಿದೆಯಾ ನೋಡ್ಕೊಳ್ಳಿ. ಇವಿಷ್ಟನ್ನು ನೋಡ್ಕೊಂಡ್ಮೇಲೆ ಮಾತ್ರ ನೀವು ಎಕ್ಸಾಮ್ ಫೀಸ್ನ ಪೇ ಮಾಡಬೇಕು. ಇಲ್ಲ ಅಂದ್ರೆ ನೀವೇನ್ ಎಕ್ಸಾಮ್ ಫೀಸನ್ನು ಕಟ್ತೀರೋ ಅದು ಅಪ್ರೂವ್ ಆಗ್ಬಿಡುತ್ತೆ, ಅಷ್ಟು ಸಬ್ಜೆಕ್ಟ್ಗೆ ಅಪ್ರೂವ್ ಆಗ್ಬಿಡುತ್ತೆ. ನೆಕ್ಸ್ಟ್ ನೀವು ಅದೇ ಸಬ್ಜೆಕ್ಟಲ್ಲಿ ಎಕ್ಸಾಮ್ ಬರೀಬೇಕು. ನೀವು ಬೇರೆ ಏನಾದ್ರು ಚೇಂಜ್ ಮಾಡಿಸ್ಬೇಕು ಅಂದ್ರೆ ಯೂನಿವರ್ಸಿಟಿಗೆ ಅಲಿಬೇಕಾಗತ್ತೆ. ಆ ದಿಸೆಯಿಂದಾಗಿ ನೀಟಾಗಿ ನೋಡ್ಕೊಂಡು ಎಕ್ಸಾಮ್ ಫೀಸನ್ನು ಕಟ್ಟಿ. ನೀವು ಹಾಗೆ ಕೆಳಗಡೆ ಬಂದ್ರೆ ಪೇ ಅಂತ ಆಪ್ಷನ್ಸ್ ತೋರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮಗೆ ಒಂದು ಆ್ಯಪು ಓಪನ್ ಆಗುತ್ತೆ UPI ನಲ್ಲಿ ನೀವು ಫೀಸನ್ನು ಕಟ್ಟಲಿಕ್ಕೆ. ಅದ್ರ ಪ್ರಕಾರ ನೀವು ಯಾವುದು ಗೂಗಲ್ ಪೇನಾ, ಫೋನ್ ಪೇನಾ, ಅದು ಏನೇನಿದೆಯೋ ಅದನ್ನೆಲ್ಲ ನೀಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಫೀನ ಕಟ್ಟಿ ಮುಗಿಸಿ. ನೆಕ್ಸ್ಟು ನಿಮಗೆ ಸ್ಟೇಟಸನ್ನು ನೋಡಬೇಕಾಗತ್ತೆ. ಅಂದರೆ ಎಕ್ಸಾಮಿನೇಷನ್ ಫೀಸು ಪೇ ಆಗಿದೆಯಾ, ಅದ್ರ ಸ್ಟೇಟಸ್ಸು ಸಕ್ಸಸ್ ಬಂದಿದೆಯಾ ಅಂತ ನೋಡಬೇಕಾಗತ್ತೆ. ಮತ್ತೆ ಸೇಮ್ ಪ್ರೊಸೀಜರ್ಸಲ್ಲೇ ನೀವು ಲಾಗಿನ್ ಆಗಿ ಹಾಗೆ ಒಂದು ಅಪ್ಲಿಕೇಶನ್ ವ್ಯೂ ಮಾಡ್ಕೊಳ್ಳಿ. ನೀವು ಅಪ್ಲಿಕೇಶನ್ ವ್ಯೂ ಮಾಡಿಕೊಂಡು ಕೆಳಗಡೆ ಬಂದ್ರೆ ನಿಮಗೆ ಪೇಮೆಂಟ್ ಡೀಟೇಲ್ಸ್ ಅನ್ನ ತೋರಿಸುತ್ತೆ. ಪೇಮೆಂಟ್ ಡೀಟೇಲ್ಸ್ ಅನ್ನ ತೋರಿಸುತ್ತೆ. ಆ ಪೇಮೆಂಟ್ ಡೀಟೇಲ್ಸ್ ಅಲ್ಲಿ ಸಕ್ಸಸ್ ಅಂತ ಇದ್ರೆ ನಿಮ್ಗೆ ಕರೆಕ್ಟ್ ಅಂತ, ಅಂದ್ರೆ ಟ್ರಾನ್ಸಾಕ್ಷನ್ ಸ್ಟೇಟಸ್ ಅಂತ ಇದೆಯಲ್ಲ, ಅದು ಸಕ್ಸಸ್ ಅಂತ ಇದ್ರೆ ನಿಮ್ಗೆ ಸಕ್ಸಸ್ ಆಯ್ತು ಎಕ್ಸಾಮಿನೇಷನ್ ಫೀ ಅಂತ. ನೆಕ್ಸ್ಟ್ ಪ್ರಿಂಟ್ ಆಪ್ಷನ್ಸ್ ಇರುತ್ತೆ. ನೀವು ಈ ಎಕ್ಸಾಮಿನೇಷನ್ ಅಪ್ಲಿಕೇಶನ್ ಫೀನ ಪ್ರಿಂಟ್ ತಗೊಂಡು ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ. ಫರ್ದರ್ ಏನಾದರೂ ಪ್ರಾಬ್ಲಮ್ ಬಂದ್ರೆ ಇದನ್ನ ನೀವು ಶೋ ಮಾಡ್ತಾ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ನಿಮಗೆ ನೀಟಾಗಿ ಅರ್ಥ ಆಗಿದೆ, ಎಕ್ಸಾಮ್ ಫೀಸ್ನ ಕಟ್ತೀರಿ ಅಂತ ಅನ್ಕೊಂಡಿದ್ದೀನಿ.
ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ನೆಕ್ಸ್ಟ್ UUCMS ನಲ್ಲಿ ಏನೇನು ಅಪ್ಡೇಟ್ಸ್ಗಳು ಬರುತ್ತೋ ಅದನ್ನೆಲ್ಲವನ್ನು ಕೂಡ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಆಗೋದು ಮತ್ತು ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ತುಂಬಾ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ, ಶೇರ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ವಿಡಿಯೋ ಲೈಕ್ ಆಗಿರುತ್ತೆ, ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಏನಾದ್ರೂ ಇನ್ಫಾರ್ಮೇಶನ್ ಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ಆನ್ ಇದೆ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮಾಡ್ತಿರಲ್ಲ? ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.